ಬಾಂಧವರೇ, ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕೃಷಿ ಮೇಳವನ್ನ ಸೆಪ್ಟೆಂಬರ್ 21ರಿಂದ 24ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ರೈತರ ಜಾತ್ರೆ ಎಂದೇ ಪ್ರಸಿದ್ಧವಾದ ಧಾರವಾಡದ ಕೃಷಿ ಮೇಳಕ್ಕೆ ತಮ್ಮೆಲ್ಲರನ್ನೂ ಹೃದಯಪೂರ್ವಕವಾಗಿ ಆಮಂತ್ರಿಸುತ್ತಾ, ಈ ಒಂದು ಕೃಷಿ ಮೇಳದ ಧ್ಯೇಯವಾಕ್ಯ ಹವಾಮಾನದ ವೈಪರೀತ್ಯದ ನಿರ್ವಹಣೆಗೆ ಕೃಷಿ ತಾಂತ್ರಿಕತೆಗಳು, ಈ ಘೋಷವಾಕ್ಯದೊಂದಿಗೆ ನಾವು ಈ ವರ್ಷದ ಕೃಷಿ ಮೇಳವನ್ನ ಹಮ್ಮಿಕೊಂಡಿದ್ದೇವೆ. ಈ ಕೃಷಿ ಮೇಳದಲ್ಲಿ ಸುಮಾರು 800ರಷ್ಟು ಸ್ಟಾಲುಗಳನ್ನ ನಿರ್ಮಾಣ ಮಾಡಲು ನಾವು ನಿರ್ಧಾರ ಮಾಡಿದ್ದೇವೆ. ಈ ಒಂದು ಕೃಷಿ ಮೇಳದಲ್ಲಿ ಪ್ರತಿ ವರ್ಷದಂತೆ ಬೀಜ ಮಾರಾಟದ ಮಳಿಗೆಗಳು, ಔಷಧಿ, ವಿವಿಧ ಔಷಧಿಗಳು, ಏನು ಸಾವಯವದಲ್ಲಿ ಇರುವಂತಹ ಔಷಧಿಗಳಾಗ್ಬೋದು, ಏನು ರಾಸಾಯನಿಕದ ಔಷಧಿಗಳು ಮಾರಾಟಗಳು ಹಾಗೂ ಗೊಬ್ಬರ ಮಾರಾಟದ ಮಳಿಗೆಗಳು, ಕೃಷಿ ತಾಂತ್ರಿಕ ಸಲಹೆಗಳು, ವಿವಿಧ ಸಂಘಗಳಿಂದ ಹಲವಾರು ಮಳಿಗೆಗಳನ್ನು ಕೂಡ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಹೀಗೆ ಒಟ್ಟಾರೆ ವಿವಿಧ ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳಲ್ಲಿ ಸುಮಾರು 800 ಮಳಿಗೆಗಳನ್ನ ನಿರ್ಮಾಣ ಮಾಡಲು ನಾವು ನಿರ್ಧರಿಸಿದ್ದು, ಇದರ ಜೊತೆಗೆ ಪ್ರತಿ ವರ್ಷದಂತೆ ನಾವು ಫಲಪುಷ್ಪಗಳ ಪ್ರದರ್ಶನ, ವಿಸ್ಮಯಕಾರಿ ಕೀಟ ಪ್ರದರ್ಶನ ಮತ್ತು ಮೊದಲನೇ ದಿವಸ ಬೀಜ ಮೇಳವನ್ನ ಆಯೋಜಿಸಿದ್ದೇವೆ. ಈ ಎಲ್ಲ ವಸ್ತು ಪ್ರದರ್ಶನಗಳ ಜೊತೆಗೆ ಜಾನುವಾರುಗಳ ಪ್ರದರ್ಶನ ಮತ್ತು ಸಾಕು ಪ್ರಾಣಿಗಳ ಪ್ರದರ್ಶನವೂ ಕೂಡ ಇರುತ್ತದೆ. ಇದರ ಜೊತೆಗೆ ಕ್ಷೇತ್ರ ಪ್ರದರ್ಶನ, ಕ್ಷೇತ್ರದಲ್ಲಿ ಈ ಒಂದು ಭಾಗದಲ್ಲಿ ಬೆಳೆಯುವಂತ ಎಲ್ಲ ಬೆಳೆಗಳಲ್ಲಿ ಸಂಶೋಧನೆ ನಡೀತಾ ಇದೆ. ಉದಾಹರಣೆಯಾಗಿ ಶೇಂಗಾ, ಗೋವಿನ ಜೋಳ, ಸೋಯಾ ಅವರೆ ಮತ್ತು ಅಕಡಿ ಕಾಳುಗಳು, ಸಾವಯವ ಕೃಷಿ, ಹೀಗೆ ಎಲ್ಲ ಬೆಳೆಗಳಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಸಂಶೋಧನೆಯ ತಾಕುಗಳ ಭೇಟಿಗಾಗಿ ಏರ್ಪಾಡು ಮಾಡಿದ್ದೇವೆ. ತೋಟಗಾರಿಕೆ ಕ್ಷೇತ್ರಗಳಿಗೂ ಕೂಡ ಭೇಟಿಯನ್ನ ನಾವು ಏರ್ಪಡಿಸಿದ್ದೇವೆ. ಅದಲ್ಲದೆ ಹೈಟೆಕ್ ತೋಟಗಾರಿಕೆಗೆ, ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಮತ್ತು ಹೈನುಗಾರಿಕೆ ವಿಭಾಗಕ್ಕೆ, ಹೀಗೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಎಲ್ಲ ವಿಭಾಗಗಳಿಗೂ, ಗೃಹ ವಿಜ್ಞಾನ ವಿಭಾಗಕ್ಕೂ ಕೂಡ ಸಮಸ್ಯೆಗೆ ಅನುಸಾರವಾಗಿ ಸಲಹೆಗಳನ್ನು ಕೊಡ್ಲಿಕ್ಕೆ ನಮ್ಮ ಕೃಷಿ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಈ ಒಂದು ಸಲಹಾ ಕೇಂದ್ರವನ್ನ ಏರ್ಪಡಿಸಿದ್ದು, ಅಲ್ಲಿ ರೈತರು ತಮ್ಮ ಯಾವುದೇ ಸಮಸ್ಯೆಗಳಿಗೆ ಎಲ್ಲ ಬೆಳೆಗಳಲ್ಲಿ, ಎಲ್ಲ ವಿಭಾಗಗಳಲ್ಲಿ ಅವರು ತಮ್ಮ ಸಮಸ್ಯೆಗೆ ಪರಿಹಾರವನ್ನ ಪಡೆದುಕೊಳ್ಳಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಅದು ಅಲ್ಲದೆ ಮಾರುಕಟ್ಟೆ ವಿಶ್ಲೇಷಣೆ ಬಗ್ಗೆನೂ ಕೂಡ ಚರ್ಚೆ ಇರ್ತದ. ಆ ಮಾರುಕಟ್ಟೆ ವಿಶ್ಲೇಷಣೆಯಲ್ಲಿ ಮುಂದಿನ ಹಂಗಾಮದಲ್ಲಿ ಯಾವ ಬೆಳೆಗಳಿಗೆ ಹೆಚ್ಚಿನ ಧಾರಣೆ ಸಿಗುತ್ತದೆ ಅನ್ನುವುದನ್ನ ರೈತರು ತಿಳಿದುಕೊಂಡು ತಮ್ಮ ಬೆಳೆ ಪದ್ಧತಿಯನ್ನ ತಾವು ನಿರ್ಣಯ ಮಾಡಲಿಕ್ಕೆ ಈ ಮಾರುಕಟ್ಟೆ ವಿಶ್ಲೇಷಣೆ ಬಹಳ ಉಪಕಾರಿ ಆಗ್ತದಂತ ನಾನು ಹೇಳ ಬಯಸ್ತೇನೆ. ಕೃಷಿ ಮೇಳಕ್ಕೆ ಬರುವಂತ ಎಲ್ಲ ರೈತ ಬಾಂಧವರು QR code ಮೂಲಕ ಮುಂಚಿತವಾಗಿ ನೋಂದಣಿಯನ್ನ ಮಾಡಿ ಪ್ರಮಾಣ ಪತ್ರ ತೆಗೆದುಕೊಳ್ಳುವಂತ ಸೌಲಭ್ಯ ಇರುವುದರಿಂದ ದಯವಿಟ್ಟು ಎಲ್ಲರೂ ಮುಂಚಿತವಾಗಿ ನೋಂದಾವಣೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಈ ಕೃಷಿ ಮೇಳದಲ್ಲಿ ಇನ್ನೊಂದು ಹೆಚ್ಚಿನ ಆಕರ್ಷಣೆ ಏನಪ್ಪಾ ಅಂತಂದ್ರೆ, ನಾವು ನಮ್ಮ ಕರ್ನಾಟಕ ಮತ್ತು ಹೊರಗಡೆ ರಾಜ್ಯಗಳಿಂದ ಸ್ಟಾರ್ಟಪ್ ದಲ್ಲಿ ತೊಡಗಿರುವಂತ ಕೆಲವೊಂದು ಕಂಪನಿಗಳನ್ನ, ಯುವಕರನ್ನ ಕರೆಸಿ ಅವರು ಮಾಡಿದಂತ ಸಾಧನೆಗಳನ್ನ ಯುವಕರಿಗೆ ತೋರಿಸಿಕೊಡ್ಲಿಕ್ಕೂ ಕೂಡ ಒಂದು 20ರಿಂದ 25 ಸ್ಟಾರ್ಟ್ಅಪ್ ಕಂಪನಿಗಳನ್ನ ನಾವು ಈ ವರ್ಷ ವಿನೂತನವಾಗಿ ಆಹ್ವಾನಿಸಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಅದರ ಉಪಯೋಗವನ್ನು ಕೂಡ ರೈತ ಬಾಂಧವರು ಮತ್ತು ಯುವಕರು ಪಡೆದುಕೊಳ್ಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲ ರೈತ ಬಾಂಧವರಿಗೆ ಬರುವ ಸೆಪ್ಟೆಂಬರ್ 21ರಿಂದ 24ರವರೆಗೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ನಡೆಯುವಂತಹ ಕೃಷಿ ಮೇಳದಲ್ಲಿ ಭಾಗವಹಿಸಿ ಇದರ ಲಾಭವನ್ನು ಪಡೆಯಿರಿ ಅಂತ ಹೇಳಿ ವಿನಮ್ರವಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.